ಯಾರು ಮಳೆಯವ್ರು? ನೀವ್ಯಾಕೆ ಹಚ್ಚಿದ ಇವು ನಾಗ್ಯಾನ ಮಾಪ ಅವರಪ್ಪ? ಹೇಳ್ರಿ.
ಹಲೋ ಸರ, ಎದ್ರಿಲ್ರಿ?
ಹ್ಮ್ ಹೇಳ್ಬೇಕೀಗ. ನೀವು ಫೋನ್ ಇಟ್ರಿ ಹೇಳ್ತಾ ನೋಡೀಗ. ಏನಾತ?
ಏ, ನನ್ನ ಮಗ ದೊಡ್ಡ ಹುಡುಗ ಆಗ್ಯಾನ್ರಿ. ಹದಿನೈದು ದಿವ್ಸ ಶಾಲಿ ಸೂಟಿ ಕೊಟ್ಟ ಲಘುನ ಶಾಲಿ ಬರ್ರಿ ಇಲ್ಲಿ.
ಹಾಂ ಸಾಯ್ ತಾರೀಕೆಟ್ಟ? ಹೌದು, ಸಾಲ್ ಚಲೋ ಆಗ್ಯಾವಲ್ಲ ಮರ್ಯ, ನನಗೆ ಗೊತ್ತಾ ಇಲ್ಲ. ಹೋಗು.
ಹಲೋ,
ಹಾಂ ಹಲೋ, ಹಾಂ ಹಾಂ ರೆಡಿ ಆಗ್ಯಾನ.
ಬರ್ರಿ ಸರ.
ನೀನು ಪಟ್ನ ನಿನ್ನ ಮಗನ ಸಾಲಿ ಕಳ್ಸ.
ಹಾಂ, ಆಯ್ತು ಸರ.
ಹಾಂ ಹೋಗೋನು, ಸಾಲ್ ಚಲೋ ಆಗಿದೆ ಗೊತ್ತಿಲ್ಲ ನನಗೆ. ತಾರೀಕು ನೋಡ್ರಿ ಇವತ್ತೈದು. ಬಡ ಬಡ ರೆಡಿ ಹಾಕಿ ತಡಿಪ. ಹ್ಞೂ ಇವತ್ತೇನು ಬೇಡ ನಾಷ್ಟ ಅದ ಏನು ಬೇಡ, ಟೈಮ್ ಆಗೈತೆ ಮೊದ್ಲ. ಸ್ಟೂಡೆಂಟ್ ಅವ್ರ ತಂದೆ ತಾಯಿ ನನ್ನ ಭಯಾಕತ್ತಾರ. ಪಿಟ್ ಮಾಡ್ರಿ, ಲಘು ಲಘು ಮಾಡ್ರಿ. ಶಾಲ್ಯಾಗ ಬಂದು ಪಾಠದ ಕಲ್ತೀರಿ. ಶಾಲೆ ಚಲೋ ಆಗ್ಯಾನ ಗೊತ್ತೈತಿಲ್ಲ ನಿಮ್ಗೆ?
ಹಾಂ ಸರ್.
ಹಾ ಹೋ ಬಡ ಬಡ ಅರ್ಬಿ ಹಾಕೊಂಬರೋಗ್ರಿ.
ಬರ್ತಾರ.
ಈಗ ಹೇಳ್ರಿ ಮತ್ತೆ ಬರ್ತಾನ ಹಾಕೊಂಬರ್ರಿ. ಹೇಳ್ರಿ ಬಡ ಬಡ ಅರ್ಬಿ ಹಾಕೋಗ್ರಿ.
ಹಾಂ
ಮತ್ತೆ ಹೋಗಿ ಕುಂದಿರ್ತಾನ ಅಲ್ಲಿ ಅವ.
ಸರ್.
ಹೋ ಬಡ ಬಡ ಹೋಗಿ, ಟೈಮ್ ಆಗೈತೆ ಹೋಗ್ಲಿಪ್ಪ. ನನ್ನ ಬಯಸ್ತೀರಿ ನೀವು. ಲಗುನ ಅರ್ಬಿ ಹಾಕೊಂಬರ್ರಿ. ಎಲ್ಲೋದ್ರು ಅವ್ರು? ಹ್ಮ್ ನಮ್ದೊಂದು ಐವತ್ತು ಹಚ್ಚ್ರಿ. ತೋ ಇಡ್ರಿ. ಸಾಲಿ ಕಲಿಯೋದು ಬಿಟ್ಟು ಸಾಲಿ ಸಾಲಿ ಕಲಿಯೋದು ಬಿಟ್ಟು ಏನಿದೆ? ಆ ರಾಜ ರಾಣಿ ಹೋಗ್ರಿ, ಬ್ಯಾಗ್ ಹಾಕೊಂಬರೋಗ್ರಿ. ಅಲ್ಲೇ ಶಾಲ್ಯಾಗ ಇದನ್ನ ಕಲಿಸ್ತೇವನ? ಹೋ ಬಡನ ಹೋಗ, ಬ್ಯಾಗ್ ಹಾಕೊಂಬರೋಗ. ಸಾಲ್ ಚಲೋ ಆಗ್ಯಾವ ಗೊತ್ತೈತಿಲ್ಲ ನಿಮ್ಗೆ? ಹ್ಮ್ ಪಟ್ ಪಟ್ ಬ್ಯಾಗ್ ಈಗ ಹಾಕೊಂಡ್ ಅರ್ಬಿ ಹಾಕೊಂಡ್ ಬರ್ರಿ.
ಯಾ ಸರ್ ಲೇಪ, ನಮ್ಮ ಸಾಲಿ ಸರ್ ಮೊದ್ಲೇಕ ಚಲೋ ಅದ್ರ ಇವ್ ಬಂದಿಂದ ಸಾಲಿ ಅಡಿಗೆ ನೋಡಿ.
ಏನ್ ಅನ್ನತ್ತಿರ್ಲಿ?
ಏನಲ್ರಿ ಸರ್?
ನಡಿ ಬಡ ಬಡ ಸಾಲಿ ನಡ್ರಿ. ಇವ ಸಾಲ್ ಚಲೋ ಐತೆ ಅನ್ನೋದು ಗೊತ್ತೈತಿಲ್ಲ ನಿಮ್ಗೆ? ಅಯ್ಯೋ ಎಲ್ಲ ಮಂದಿ ಇಲ್ಲೇ ಅದ್ರಿ ಓಣ್ಯಾಗ. ಬಡ ಬಡ ಎದ್ದು ಬರಾಕಯ್ಯ. ಆಂಟಿ ಮೇಡಮರ, ನಿಮ್ ಹುಡ್ಗನ್ಗೆ ಹುಡ್ಗಂಗ್ ಸಾಲಿ ಕಳ್ಸ್ರಿ. ಏ ಮರ ನೀವು ಅಲ್ಲಿ ಹೋರ್ರು, ಇವ್ರು ಕರಿ ಹೋಗ್ರಿ. ಬಾಲ್ ಏನು ಬಡಾನ.
ಕಳಸ್ರಿ.
ಸಾಲಿಗೆ ನಡಿ,
ಬರೇ ಉಡಾ ಏ ಕಟ್ಟ ಹಾಕ್ರಿ ಇವನ.
ಸಾಲಿಗೆ ಹೋಗಿ ಸಂಜೆ ಮಠ ಬರಬೇಡ ನೀ, ಆರಾಮ್.
ಹೇಳ್ತಾನ ತಗೋರಿ ಅಂಟಿ ಮೇಡಮರ, ಹೇಳ್ತೇನ್ರಿ ಅವಂಗ.
ಹೆಂಗ ನೀವು ಬಾ ಹೊಡಿತೀರಂತಲ್ಲ ಹುಡುಗರಿಗೆ, ಹೆಂಗ
ನಾ ಹೊಡೆದೇ ಇಲ್ರಿಪ್ಪ, ಕೇಳ್ರಿ ಅವ್ರಿಗೆ, ಹೊಡಿತೇನೆ ಕೇಳ್ರಿ ಅವ್ರಿಗೆ.
ಹೆಂಗ?
ಹೇಳ್ತಾನ ತಗೋರಿ, ಚಲೋ ತಮ್ಮ ಪಾಠ ಕಲಿಸ್ತಾನ್ರಿ, ಬರ್ತಾನ್ರಿ ಮೇಡಮರ. ನಡ್ರಿ ಬಡ ಬಡ ಸಾಲಿ ನಡ್ರಿ. ಏನ್ ಕಟ್ ಹಾಕ್ರಿ ಇವನ ಅಲ್ಲೇ ಪಾಯನ. ಎಲ್ಲದಾರ ನಿಮ್ಮ ಮನ್ಯಾನವ್ರು? ಇಲ್ಲ ನಾ ಇಲ್ಲಲ್ವಾ, ನಡಿ ನಡಿ ಸಾಲಿಗೆ ನಡಿ.
ನಮ್ಮ ಅವ್ವ ಹೇಳ್ತಂತಾರ್ರಿ ಸರ್.
ಆ ನಡಿಲಿ ಸುಮ್ನೆ ನಡಿ. ಅವ ಎಲ್ಲದ ನಾವು ಮಪ್ಪ ಬಡ್ಸಿ ಮಗ.
ಸರ್ ಹೊಡಿದಿಲ್ಲ ಸರ್.
ಏ ಬರ್ಲೇ ಏ ಏ ನಾಯಿ ಅಂತ ಮಕ್ಕದವ್ರ ಗೊತ್ತಾಕತ್ತಿಲ್ರಿ ಲೇಪ ನಿಮ್ಗ ನಿಮಗ ಗೊತ್ತಾಕೈತಿ ಇಲ್ಲೋ ಗೊತ್ತಾಕೈತಿ ಇಲ್ಲೋ? ಆ
ಕಂಪ್ಲೇಂಟ್ ಮಾಡ್ತೇವೆ ನೋಡ್ರಿ ಸರ್. ಕಂಪ್ಲೇಂಟ್ ರೀ.
ಕಂಪ್ಲೇಂಟ್ ಮಾಡಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಮುಗಿತೇನೆ, ಕಾಲ್ ಮುಗಿತೇನೆ.
ಹಾ ರೀ ಕಂಪ್ಲೇಂಟ್ ಸರ್. ಬ್ಯಾಡ ಸರ್.
ಕೊಡೋಗ್ರಿ ಕಂಪ್ಲೇಂಟ್ ಕೊಡೋಗ್ರಿ. ಎಷ್ಟ್ ಸಾಲಿ ಕಲಿತ್ರಿ ಇದಲ್ರಿ ನಿಮ್ದ? ನಿಮ್ಗೆ ಎದ್ರ ಸಂಬಂಧ ಹೊಡಿತೇನೆ, ಶಾನೆ ಆಗ್ರಿ ಅಂತ ಅದಕ್ ಸಂಬಂಧ ಹೊಡ್ಯಾಕತ್ತಾನಿಲ್ವ?
ಇಟ್ಟು ಜೋರ್ರಿ ಸರ್.
ಎಷ್ಟು ಜೋರ ಅಂದ್ರ ಶಾನೆ ಆಗ್ರಿ ಮತ್ತೆ.
ಇಲ್ಲಿ ಬಾರ್ ಬಿಡತ್ರಿ ಇಲ್ಲಿ
ನೀನು ಮತ್ತ ತಮ್ಮ ನೋಡ, ನೆತ್ಯಾಗ ಕೂದ್ಲದ ತಳಗ್ ಬರ್ಬೇಕು, ಹಂಗ ಹೊಡಿತೀನಿ.
ಸರ್. ಬಾರ್ ಬಿಡತ್ರಿ ಹೊಡಿ ಅಲ್ಲಿ ಆಂಟಿ ಆಂಟಿ
ಅಲ್ಲೇ ಶಾನೆ ಹೆಂಗ್ ಹಾಕಿರಿ ನೀವು? ಯಾರ ಬಗ್ಗೆ ಹೇಳ್ರಿ, ಎಷ್ಟ್ ಶಾನೆ ಅದಿರಿ ಇಲ್ಲೇ ನೋಡ್ತೇನೆ. ಕಂಪ್ಲೇಂಟ್ ಕೊಡಂತೀರಿ, ನಾನ ನಿಮ್ಮನ್ನ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೇನೆ ಸ್ಟೇಷನ್ ಮಟ್ಟ. ಕಂಪ್ಲೇಂಟ್ ಕೊಡಂತೀರಿ, ಯಾರ ಬಗ್ಗೆ ಹೇಳ್ರಿ.
ನಾಲ್ಕು ಸರ್.
ನಾಲ್ಕ ನಾಲ್ಕ ಬಂದ ನನ್ನ ಹಾರ್ಪ ಇವು ಬರೇ ಇವಲ್ರಿ ನಿಮ್ಮ ಬಾಯಾಗ.
ಇಲ್ರಿ ಸರ್, ಇಲ್ಲ
ಯಾರ ಬಗ್ಗೆ ಅಂತಿವ್ರು ಚಲೋ ಈಗ ಹೇಳ್ರಿ ಕರೆಕ್ಟ್. ಚಲೋ ಚಬಕಾನ ತಗೋತ ನಿಮಗ. ಹಿಂಗ ಕಡತ್ ಕುಂತಾಗನ ಕರೆಕ್ಟ್ ಹೇಳ್ತೀರಿ ನೀವು. ನಿಮ್ದು ಐತಿ, ನಿಮ್ದ ಕ್ಲಾಸ್ನಾಗ ತಗೋತೇನೆ. ಈಗ ಟೈಮ್ ಇಲ್ಲ, ಟೈಮ್ ಇಲ್ಲ. ಎಲ್ಲಿ ಹೋದವ ಇನ್ನೊಬ್ಬ? ನಾಗ್ಯ ಎಲ್ಲಿ ಹೋದವ?
ಮನಿ ಕಿಲಿ ಹಾಕ್ಯಾರ್ರಿ ಅವ್ರ.
ಕಿಲಿ ಹಾಕ್ಯಾರ ಅಲ್ಲಿ. ಏ
ಯಾರು ಇಲ್ರಿ ಮನ್ಯಾಗ.
ನೇರ ಇಲ್ಲ, ನೇರ ಕದ ತೆಗೀರಿ ಹೊರಗ. ಮಬ್ಬ ಮಬ್ಬ ಹಡ್ಸಿ ಮಗ ಸಾಲಿ.
ಸರ್ ಇಲ್ಲ ಸರ್, ಬರ್ತೇನೆ.
ನಿಮ್ಮಪ್ಪ ನೋಡಿದ್ರ ನಿಮ್ಮಪ್ಪ ನೋಡಿದ್ರ ನನ್ನ ಮಗ ಬಾ ಓಡಾಡಕತ್ತಾನ್ರಿ, ಬರೀ ಹೊರಗ ಅಡ್ಡಾಡಕತ್ತಾನ, ಸಾಲಿಗ್ ತಗೊಂಡ್ ಹೋಗ್ರಿ ಅಂತ ಅವ ಅಂತಾನ.
ಇಲ್ಲ ಸರ್, ಇಲ್ಲ ಸರ್,
ನೀನ್ ನೋಡಿದ್ರೆ ಹೆಂಗ್ಸುರಂಗ್ ಧ್ವನಿ ಮಾಡ್ಕೊಂಡ ಮನ್ಯಾಗ ಯಾರು ಇಲ್ರಿ ಅಂತ ಹೇಳ್ತಿ.
ಇಲ್ಲ ಸರ್, ಮನ್ಯಾಗ ಯಾರು ಇಲ್ರಿ.
ಆ ನಾಚಿಕ್ ಬರ್ದಿಲ್ಲ ನಿನಗ್ ಮನಿ ಮಠ ಕರ್ಯಾಕ್ ಬಂದ್ರು? ಸಾಲಿ ಕಲಿಬೇಕನ್ನೋ ಮನಸ್ಸರ ಐತಿಲ್ಲ ನಿಮ್ದ?
ನಮ್ಮ ಅಪ್ಪ ಊರಿಗೆ ಹೋಗ್ಯಾರ್ರಿ, ಮನ್ಯಾಗ ಇರ್ಬೇಕ್ರಿ ನಾ.
ಏ ಮನಿ ನಿಮ್ಮಪ್ಪನ ಫೋನ್ ಹಚ್ಚಿ ಹೇಳ್ಯಾನ ಅವ, ಮಬ್ಬ ಹಡ್ಸಿ ಮಗ ಹೊರಗೆ ಅಡ್ಡಾಡಿ ಅಡ್ಡಾಡಿ ಓಡಾಡಕತ್ತಾನ್ರಿ, ಅವ್ನ ತಗೊಂಡ್ ಹೋಗಿ ಸಾಲ್ಯಾಗ ಹಚ್ಚ್ರಿ. ಇವತ್ತು ಅವ ಹೇಳ್ಯಾನ ನನಗ, ನನಗೂ ಗೊತ್ತಿಲ್ಲ ಸಾಲಿ ಚಲೋ ಇದ್ದಿದ್ದ.
ಸಾಲಿ ಚಾಲು ಹೋಗಿದ್ ನಿಮ್ಗ ಗೊತ್ತಿಲ್ರಿ? ಎಂತ ಮಾಸ್ತರ್ರಿ ನೀವು? ನನಗ ಒಂದ್ ವಾರಕ್ ಮುಂಚೆನೆ ಗೊತ್ತಿತ್ರಿ ಈ- ಈ ತಾರೀಕಿಗೆ ಚಾಲು ಆಕೆ ಸಾಲಿ ಅಂತಂದ.
ಹಾ
ಹಾ ಮತ್ತೆ
ಗೊತ್ತಿದ್ದು ನೀ ಯಾಕೆ ಸಾಲಿ ಮಠ ಬಂದಿಲ್ಲ? ಹಾ ನಿಮಗ್ ಗೊತ್ತಿತ್ತಿಲ್ರಿ?
ಗೊತ್ತಿಲ್ರಿ ಸರ.
ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ, ನಾ ಮನಿ ಮಠ ಕರ್ಯಾಕ್ ಬಂದೆ. ನಿನಗ್ ಗೊತ್ತಿದ್ದು ನೀ ಸಾಲಿಗೆ ಬಂದಿಲ್ಲ ಅಂದ್ರೆ ನಿಂದ ಯಾಕೆ?
ಸರ್ ಇವ್ ಇವಂಗ ಗೊತ್ತೈತಿ ಸರ್, ಇವಂಗ ಗೊತ್ತೈತ್ರಿ.
ಸಾಲಿ ಕಲಿ ಮನಸ್ಸರ ಐತಿಲ್ಲ ನಿಮ್ದ? ನಿಮ್ಮಪ್ಪ ನೋಡಿದ್ರೆ ನನ್ನ ಮಗ ನೌಕರಿ ಹಚ್ಬೇಕ್ರಿ ಮತ್ತ ಇಂಜಿನಿಯರ್ ಆಗ್ಬೇಕು ಅದಾಗ್ಬೇಕು ಅಂತ ಕನಸ್ ಕಾಡ್ತಾನೆ. ನೀನ್ ನೋಡಿದ್ರೆ ಪಾಲ್ತು ಅಡ್ಡಾಡ್ತಿ. ಚ ಏನದ ಕಟ್ಟದ ಬಿಲ್ಲಿ.
ಏನ್ ಕಟ್ಟ
ನಡಿ ಬರ್ರಿ ಸಾಲಿಗೆ, ಬಡಾನ ಬ್ಯಾಗ್ ತಗೊಳಗ ಹೋಗೆ.
ಸರ್?
ಹಾ ಬಂದೆನ?
ಹಾ ಸರ್ ಬಂದೆ ರೀ.
ಎಲ್ಲಿ ಸಂತಿಗದು ಹೊಂಟಿ ಅನ್ಲಿ?
ಬ್ಯಾಗ್ ಹರಿದೈತ್ರಿ,
ಬ್ಯಾಗ್ ಹರಿದತ್ತಲ್ಲ, ಚಲೋ ಒಂದೆರಡು ಬ್ಯಾಗ್ ತಗೋರ್ಲಿ. ಹಾ ನೋಡಿ ಇವ್ರು ಎಷ್ಟ ಹೆಂಗ್ ನೀಟಾಗಿ ಕಾಣಕತ್ತಾರ. ಅರ್ಬಿ ಏನಪ್ಪ, ಅರ್ಬಿ ಎಲ್ಲಿಟ್ಟಿರ್ಲಿ ನೀವು? ಹೋಗೋದ ಹಾಕಿ
ನೀವ ಬಡ ಬಡ ಕರ್ಕೊಂಡ್ ಬಂದ್ರಲ್ರಿ ನಮಗ್ ಹೊಡೆದ.
ಇರ್ನ ಟೈಮ್ ಆಗೈತಿ. ಅಲ್ಲೇ ಬ್ಯಾಗ್ ಅದು ತಗೋರಿ, ಸಂತಿಗೆ ಹೋಗಾರಂಗ ಚೀಲ ಹಿಡ್ಕೊಂಡು ಹೊಂಟ್ರೆ
ಮನಿ ಕಿಲಿ ಹಾಕಿ
ನಾನ ಹಾಕ್ತಾನೆ ಹೋಗಪ್ಪ. ಮತ್ತೆ ಏನಕ್ ಬಿಟ್ರ
ಅಲ್ಲೈತ್ ನೋಡ್ರಿ ಸರ್, ಮ್ಯಾಲ ಕಿಲಿ ಹಾಕೊಂಬರ್ರಿ.
ಸಾಲಿನೂ ಕಲ್ಸೋದು ನಾವೇ, ಇವ್ರ ಮನ್ಯಾಗಿನ ಕೆಲಸ ಮಾಡೋದು ನಾವ ಅಂದ್ರೆ ಏನು ಉಪಾಯದ. ಒಳ್ಳೆ ಮಾಸ್ತರ್ ಆದ್ ನಾನು. ನಡ್ರಿ ಬಡ ಬಡ ನಡ್ರಿ. ತಮ್ಮ ತಮ್ಮ ಮಕ್ಕಳನ್ನು ಸಾಲಿಗೆ ಕಳಿಸಬೇಕು.
ಶಾಲೆಗೆ ಕಳ್ಸಿ,
ಹೇರ್ಲೆ ಬಡ ಬಡ ಹೇರ್ರಿ.
ತಮ್ಮ ತಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸ್ಬೇಡಿ. ಏ ಹೇಳ್ರಿ.
ಕಳಿಸ್ಬೇಡಿ ಕಳಿಸ್ಬೇಡಿ.
ಇಲ್ಲ
ಆ ನೀ ಒಬ್ಬ ಪಾಲ್ತು ಅದಿ ಅಂದ್ರೆ ಅಟ್ರನ್ನು ಪಾಲ್ತು ಮಾಡಾಕತ್ತಿ ಲೇಲೆ.
ಏ ಸರ, ಇಲ್ಲ ಸರ, ಇನ್ನ ಮಾಡೋಲ್ರಿಪ್ಪ.
ನಡಿ. ನಿಮ್ಮಪ್ಪ ನೋಡಿದ್ರೆ ಗೌಂಡಿ ಕೆಲ್ಸಕ್ಕೆ ಹೋಗ್ಯಾರ, ದುಡ್ದು ಹಾಕೋದು ವಜ್ಜಾಗೈತಿ ನಿನಗ.
ಅವನು ಮಾಸ್ತರ ಮಾಸ್ತರ ಅವ ಯಾ ನಮ್ನಿ ಹೊಡ್ಯಾತಾನ ಮಬ್ಬಡಿಸಿ ಮಗ.
ಹೊಡ್ದಾನಲ್ಲಿ ಆಡ ಅಂತಿದ್ವಲ್ಲ.
ಹಾ
ಆಂಟಿ ಮುಟ್ಟಿಗೆ ಹೆಂಗ ಅಂದ ಹೊಟ್ಟೆ ಹಿಡಿದಿಲ್ಲ ಅಂದ.
ಹ್ಮ್
ಸುಳ್ಳು ಹೇಳ್ತಾಳೆ ಮತ್ ನಮ್ಗ ಮಬ್.
ನಡ್ರಿಲೆ ಬಡ ಬಡ ನಡ್ರಿಲೆ, ಪಟ್ ಪಟ್ ನಡ್ರಿ, ಟೈಮ್ ಆಗೈತಿ.
ಹಾ
ನಡ್ರಿ ಬಡ ಬಡ ನಡ್ರಿ. ಅಲ್ರಿ ನಿಮ್ಮನ್ನ ಮದುವೆ ಕರ್ಕೊಂಡು ಹೋದಂಗ ಹೋಗ್ಬೇಕಲ್ರಿ ಸಾಲಿ ಕರಿಯಾಕ ಬಂದ್ರ.
ಸರ್ ಸರಿ, ಅಲ್ಲೊಬ್ಬ ಎಣ್ಣೆ ತಾ ಹುಡುಗ ಬಂದನ್ರಿ
ಗಾಡಿ ಯಾರ್ದ್ರಿ ಅದ? ಅಲ್ಲಿ ಒಬ್ಬ
ಏ ಬಾಲೇಲೆ ಸಾಲಿಗೆ ಬರ್ತೀಯಲ್ಲ? ಹಾ ಎಷ್ಟನೇತ ನೀನ?
ಹಾ ಬಾಳ್ ಹೊಡೀರಿ ಸರ್.
ಬಾಲ್ವಾಡಿನ? ನಿನ್ ಸಾಲಿ ಇನ್ನೂ ಚಲೋ ಆಗಿಲ್ಲ, ಹೋಗ್ನಿ ನಡಿಯನ. ಮಾಡೋದು ನಿಂತ ಬಿಟ್ಟಾನ. ಬಡ ಬಡ ಪ್ರೇಯರ್ ಮಾಡ್ರಿ ಏನ, ಬಡ ಬಡ ಪಾಠ ತಗೊಳ್ಳೋಣ ಟೈಮ್ ಭಾಳ ಆಗೈತಿ. ನಿಂದ್ರಿ ಬಡ ಬಡ ನಿಂದ್ರಿ.
ಸರ ಬ್ಯಾಗ್ ರೀ.
ಏ ತೆಗೆದು ಇಡಲೇಪ್ಪ ನಿಂದ ಬ್ಯಾಗ್ ಏನಿದೆ ತಂಬರ್ ಎಷ್ಟು ಬಡ ಬಡ ಬ್ಯಾಗ್ ಕಳೀರಿ ಕಳೀರಿ ಬಡ.
ಏ ಕೋಳಿ ಸರ್ಕ ಕೊಡಿ ತೆಗೆದಿಡ್ತಾರ.
ಸರಿ ಸರಿ.
ನನ್ನೇನು ಸಾಲಿ ಮಾಸ್ತರ್ ಮಾಡಿ ಏನು ಹಮಾಲ್ರ ಮಾಡಿರಿ? ನಿಂದ್ರಿ ಬಡ ಬಡ ನಿಂದ್ರಿ. ಮಿಶ್ರಮ್ ತಮಾಮ್ ಸಾವಧಾನ್ ಪ್ರೇಯರ್ ಚಾಲೋ ಕರೋ.
ಏ ಏ
ಮನಸ್ಸಿನಾಗ ಅನ್ರಿ. ಹಾತ್ ನೀಚೆ ತಮಾಮ್ ಮಿಶ್ರಮ್. ಜೈ ಹಿಂದ್ ಜೈ ಹಿಂದ್.
ಜೈ ಹಿಂದ್, ಸಾಲ್ ಸುಟ್ಟಿ ಭಾರತ್ ಬಂದ್.
ಸಾಲ್ ಸುಟ್ಟಿ ಸಾಲ್ ಸುಟ್ಟಿ ಇದೇನ್ ಹಚ್ಚೈತ್ರಿ?
ಇಲ್ಲ ಸರ್,
ನಡ್ರಿ ಕ್ಲಾಸಿಗೆ ನಡ್ರಿ, ಬಡ ಬಡ ನಡ್ರಿ ನಡ್ರಿ
ಬ್ಯಾಗ್ ರೀ ಸರ್. ಏ ನಂದೊಂದ್ ತಂಬಲ್ಲಿ ಬ್ಯಾಗ್ ಸರ್, ಬ್ಯಾಗ್ ಕೊಡ್ರಿ ನಂದು.
ನಡ್ರಿ ಪಡ ಪಡ ನಡ್ರಿ ಕ್ಲಾಸಿಗೆ ನಡ್ರಿ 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 ನಡ್ರಿ.